ಪ್ರಧಾನಿ ನರೇಂದ್ರ ಮೋದಿ ಅವರು ಮಹತ್ವಾಕಾಂಕ್ಷೆಯ ಯೋಜನೆಯಾದ ವಿಕಸಿತ ಭಾರತದಿಂದ ರಾಜ್ಯದ ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಶಕ್ತಿಯಾಗಿದೆ ಎಂದು ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅಭಿಪ್ರಾಯಪಟ್ಟರು. ಆರ್ಯವೈಶ್ಯ ಶ್ರೀರಾಮ ಸಹಕಾರ ಸಂಘವು ನಗರದ ಅಲ್ಲಮಪ್ರಭು ಮೈದಾನದಲ್ಲಿ ಹಮ್ಮಿಕೊಂಡಿರುವ ಸಂಘದ ಶತಮಾನೋತ್ಸವ ಕಾರ್ಯಕ್ರಮದ ಎರಡನೇ ದಿನವಾದ ಒಂದು ಸಹಕಾರ ಸಮಾವೇಶದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಪ್ರಧಾನಿ ಮೋದಿ ಅವರು ಎರಡ್ ಸಾವಿರದ ನಲವತ್ತ ಏಳರ ಸಾಲಿಗೆ ದೃಷ್ಟಿ ಇಟ್ಟುಕೊಂಡು ವಿಕಸಿತ ಭಾರತ ಕನಸು ಹೊಂದಿ ಹೊಂದಿದ್ದಾರೆ. ಅದಕ್ಕೆ ಅನೇಕ ಯೋಜನೆಗಳನ್ನು ರೂಪಿಸಿದ್ದಾರೆ. ವಿಶೇಷವಾಗಿ ದೇಶದ ಪ್ರತಿ ಗ್ರಾಮ ಪಂಚಾಯಿತಿಯಲ್ಲೂ ಒಂದು ಸಹಕಾರಿ ಸಂಘ ಸ್ಥಾಪನೆಯಾಗಬೇಕು. ಆಗ ಪ್ರಮುಖ ಪ್ರತಿಯೊಬ್ಬರು ಸ್ವಾವಲಂಬಿ ಆಗಿ ಸಾಗಿಸಬಹುದನ್ನ ಕಲ್ಪನೆಯಾಗಿದೆ. ಇದರಿಂದ ಸಹಕಾರಿ ಕ್ಷೇತ್ರಕ್ಕೆ ದೊಡ್ಡ ಶಕ್ತಿ ಸಿಗಲಿದೆ ಎಂದರು.
ಚಪ್ಪಾಳೆಯೊಂದಿಗೆ ಶತಮಾನೋತ್ಸವದ ಸಂದರ್ಭದಲ್ಲಿ ನವೀಕೃತಗೊಂಡಂತ ಸಂಘದ ಕೇಂದ್ರ ಕಚೇರಿಯನ್ನು ನಮ್ಮ ಮಹಾರಾಜರ ಅಮೃತ ಹಸ್ತದಿಂದ ಇಲ್ಲಿ ಉದ್ಘಾಟಿಸಲಾ
ಸಂಘದ ಎಲ್ಲ ನಿರ್ದೇಶಕರು, ಶತಮಾನೋತ್ಸವ ಕೋರ್ ಕಮಿಟಿ ಸದಸ್ಯರು, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಂಘದ ಸದಸ್ಯರೇ, ಹಿರಿಯರೇ, ಬಂಧುಗಳೇ, ಶಿವಮೊಗ್ಗನ ಎಲ್ಲ ನಾಗರಿಕರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಇದರ ಶತಮಾನೋತ್ಸವ ಸಂಭ್ರಮದಲ್ಲಿ ಉದ್ಘಾಟಕರ ಒಂದು ಪದವಿಯನ್ನು
ಚಪ್ಪಾಳೆಯೊಂದಿಗೆ ಶತಮಾನೋತ್ಸವದ ಸಂದರ್ಭ.
ಬಂಧುಗಳೇ, ಶಿವಮೊಗ್ಗನ ಎಲ್ಲ ನಾಗರಿಕರಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಇಂದು ನಿಮ್ಮ ಇದರ ಶತಮಾನೋತ್ಸವ ಸಂಭ್ರಮದಲ್ಲಿ ಉದ್ಘಾಟಕರ ಒಂದು ಪದವಿಯನ್ನು ಇದರ ಶತಮಾನೋತ್ಸವ ಸಂಭ್ರಮದಲ್ಲಿ.